ಹಾಂ, ಮತ್ತೆ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನೀವು ಹಾವೇರಿ ಹೋರಿ, ಹಾವೇರಿ ಅನ್ನದಾತ ಹೋರಿ ಮಾಲೀಕರಾ?
ಹಾಂ, ಹೌದು ಸರ್, ಹಾವೇರಿ ಅನ್ನದಾತ ಹೋರಿ ಮಾಲಕರು ರೀ.
ನಿಮ್ಮ ಪರಿಚಯ ಮಾಡಿ.
ನಾವು ಸ ನಮ್ಮ ಹೆಸರು ಸಂತೋಷ್ ಅಂತಂದು ಸರ.
ಹಾಂ.
ಇನ್ನು ಮೂರು ನಾಲ್ಕು ಜನ ಅದಾರ ಸರ್ ನಮ್ಮ ಫ್ರೆಂಡ್ಶಿಪ್.
ಹಾಂ.
ಫ್ರೆಂಡ್ಸ್ ಅಷ್ಟ್ರು ಸೇರಿ ಹಬ್ಬ ಮಾಡ್ತೀವಿ.
ಹ್ಞೂ.
ಮತ್ತು ಈಗ ಹೋರಿ ಅಷ್ಟ್ರ ಹೆಸರ ಮೇಲೆ, ದೋಸ್ತಿ ಮೇಲೆ ಹೋರಿ ಬಿಡೋದು ಸರ್.
ಹ್ಞೂ. ಈಗ ಅನ್ನ ಅನ್ನದಾತ ಅನ್ನದಾತ ಹೋರಿ
ಈಗ ಹಾಂ, ಹ್ಞೂ ಸರ್.
ಈಗ ಒಂದು ಎರಡು ಮೂರು ವರ್ಷದಿಂದ ನೀವು ಸರಿಯಾಗಿ ಹಬ್ಬಕ್ಕೆ ಹಾಕ್ತಾ ಇಲ್ಲ ಒಂದು. ಆಮೇಲೆ ಈ ಹಿಂದಿದ್ದಂತಹ ಒಂದು ಕ್ರೇಜ್ ಅನ್ನದಾತ ಹೋರಿ ಮೇಲೆ ಈಗ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇಲ್ಲ ನಿಮಗೆ ಮಾಲೀಕರಾಗಿ?
ನಮಗೆ ಫ್ಯಾನ್ಸ್ ಫಾಲೋವರ್ಸ್ ಏನು ಕಮ್ಮಿ ಆಗೈತೆ ಅಂತ ಅನ್ಸಲ್ಲ ಸರ. ಯಾಕಂದ್ರೆ ಸರ, ಈಗ ಎರಡು ವರ್ಷದಿಂದ ಕೋಡ್ ನೋವು ಆಗೈತಲ್ಲ ರೀ, ಒಂದು ವರ್ಷ ರೆಸ್ಟ್ ಕೊಟ್ಟಿತ್ತು ಸರ.
ನನ್ನನ್ನ ಸಂಹಾರ ಮಾಡ್ತೀನಿ ಅಂತ ಬರೋನು ನನಗಿಂತ ದೊಡ್ಡ ಕ್ರಿಮಿನಲ್ ಆಗಿರ್ಬೇಕು,
ಎರಡನೇ ವರ್ಷದಿಂದ ಮತ್ತೆ ಹಂಗೆ ಹೋರಿ ರೆಡಿ ಮಾಡಿ ಪೂರಾ ಈಗ ಅಭಿಮಾನಿಗಳಿಗೆ ಮನಸ್ಸು ನೋವು ಆಗ್ಬಾರ್ದು ರೀ.
ನನಗಿಂತ ಟೆರರ್ ಆಗಿರ್ಬೇಕು, ನನಗಿಂತ ವೈಲೆಂಟ್ ಆಗಿರ್ಬೇಕು.
ಹೋದ ವರ್ಷ ಮತ್ತೆ ಹಾಕಿದ್ವಿ, ಮತ್ತೆ ನೋವು ಆತ ಅನ್ನೋದು ಆಗ್ಬಾರ್ದು ರೀ. ಹಾಗಾಗಿ ನಮ್ಮ ಅಭಿಮಾನಿಗಳಿಗೆ ಮಾತ್ರ ಕ್ರೇಜ್ ಅಂತೂ ಕಮ್ಮಿ ಆಗಿಲ್ಲ ಸರ.
ಹ್ಞೂ.
ಕ್ರೇಜ್ ಇನ್ನೂ ಹೆಚ್ಚಿಗೆನೇ ಐತಿ. ನಮ್ಮ ಹೋರಿ ಮನ್ಯಾಗಿದ್ರು ಕ್ರೇಜ್ ಹೆಚ್ಚಿಗೆನೇ ಐತಿ.
ಹ್ಞೂ.
ಈಗ ಹೋದ ವರ್ಷನೇ ಹಾಕಿದ್ವಿ. ಈ ವರ್ಷಕ್ಕೆ ಹೋದ ವರ್ಷ ಅಂದ್ರೆ ಒಂದು ಮೂರು ಹಬ್ಬ ಮಾಡಿದ್ವಿ ಸರ್ ಅಷ್ಟೇ.
ಹಾಂ.
ಒಂದು ಹಬ್ಬದಲ್ಲಿ ಒಂದನೇ ಹಬ್ಬದಾಗ ಮತ್ತು ಭಾಳ ವರ್ಷ ಆಗಿತ್ತಲ್ಲ ಸರ್, ಎರಡು ವರ್ಷ ಆಗಿತ್ತು ಹಾಕಿ.
ಹ್ಞೂ.
ಅದರ ನಂತರನ ಒಂದನೇ ಹಬ್ಬನ ಪ್ರೈಜಿನ ಹಬ್ಬ ಹುಲ್ಗಿನ ಕೊಪ್ಪ ಹಬ್ಬ ಮಾಡಿದ್ವಿ ಸರ್.
ಈಗ ನೀವು ಈ ಎರಡೆರಡು ವರ್ಷ ಸರಿಯಾದ ರೀತಿಯಂತ ಹಬ್ಬ ಮಾಡದೇ ಇರೋ ಕಾರಣಕ್ಕೆ ಎತ್ತು ಹಬ್ಬದಿಂದ ಏನಾದರೂ ಹಿಂದೆ ಸರಿಯತಕ್ಕಂಥದ್ದು ಅಥವಾ ಹಬ್ಬ ಮಾಡ್ತಕ್ಕ ಮಠ ಕಡಿಮೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತಾ?
ಹಂಗೆ ಏ ಹಂಗೇನಿಲ್ಲ ಸರ್, ಏನು ಕಮ್ಮಿ ಮಾಡಿಲ್ಲ ಸರ್, ಹಬ್ಬನ ಕಮ್ಮಿ ಮಾಡಿಲ್ಲ. ಅದ್ರ ಅಭಿಮಾನಿಗಳಿಗೆ ಏನು ಕ್ರೇಜ್ ಕೊಡ್ಬೇಕು ಅದು ಕೊಟ್ಟೈತೆ ಸರ್ ಹೋರಿ.
ಹಾಂ.
ಹಬ್ಬದ ಮಟ್ಟಿಗೆ ಏನಿಲ್ಲ ಸರ್, ಇನ್ನು ಮೊದ್ಲಿನಕ್ಕಿಂತನೇ ರ್ಯಾಶ್ ಆಗೈತೆ ಹೋರಿ.
ಹ್ಞೂ.
ಮೊದ್ಲಿನಕ್ಕಿಂತನೇ ಈಗ ಭಾಳ ಅಂದ್ರೆ ಭಾಳ ಕಡಾಳ ಐತೆ ಸರ್. ಅಲ್ಲಿ ಒಂದನೇ ಹುಲ್ಗಿನ ಕೊಪ್ಪದಾಗ ಒಂದನೇ ಹಬ್ಬದಾಗ ಸರ ಒಂದು ರೌಂಡ್ ಬಿಟ್ಟಿವಿ ರೀ, ಹೊರಗೆ ಹೋಗಿ ಹೋರಿ ಸಿಗಲೇ ಇಲ್ಲ ರೀ.
ಹ್ಞೂ.
ಜನ ಎಲ್ಲಿ ಮಟ ಬರ್ತಾರೋ ಅಲ್ಲಿ ಮಟನ ಹಂಗೆ ಹೋರಿ ಹೊಡೈತೆ ರೀ.
ಹ್ಞೂ.
ಆಮ್ಯಾಗ ಜನ ಕೇಕೆ ಹೊಡ್ಯೋದಕ್ಕೆ ಅದಕ್ಕೆ ಹೋರಿ ಹೊರಗಡೆ ಸಿಗಲೇ ಇಲ್ಲ ರೀ ನಮಗೆ ಜಲ್ದಿ.
ನಿಮಗೆ ಅಲ್ಲ, ಹೋರಿ ಬಿಡೋದಕ್ಕೆ ಈ ಲಾಸ್ಟ್ ಹಿಂದೆ ಹಿಡಿಯೋದಕ್ಕೆ ಏನಾದರೂ ಸಮಸ್ಯೆ ಆಗ್ತೈತಾ ಅಥವಾ ಬಿಡಬೇಕು?
ಹಾಗಾಗಿ ಅವತ್ತು ಹಿಂದೆ ಹಿಡ್ಯಾಕಂದ್ರೆ ಸರ ಬಿಡಬೇಕಾರೆ ಏನು ಸಮಸ್ಯೆ ಇಲ್ಲ ಸರ, ಹೊರಗೆ ಹಿಡಿಯೋ ಮುಂದೆ ಜಲ್ದಿ ಸಿಗಲ್ಲ ಸರ.
ಹಾಂ.
ಈಗ ಅಭಿಮಾನಿಗಳು ಪಾಪ ನೋಡಾಕಂತಂದು ಬರ್ತಾರೆ ರೀ ಬೆನ್ನ ಹಿಂದೆ, ಅವ್ರಿಗೆ ಏನು ಅನ್ನಕ್ಕೆ ಬರಲ್ಲ ರೀ ಈಗ.
ಹಾಂ, ಅಂದ್ರೆ ನಿಮಗೆ ಒಂದು ಪಾಳ್ಯದಾಗ ಒಂದು ಅಕ್ಷಿಗೆ ಒಂದು ಒಂದು ಸಾವಿರ ರೌಂಡು ಎರಡು ರೌಂಡ್ ಬಿಡ್ಬೇಕಾದ್ರೆ ಮಸ್ತ್ ಆಗತ್ತೆ ನಿಮಗೆ.
ಅವ್ರು ಬಂದು ಹ್ಞೂ ರೀ. ಸಿ ಹೊರಗೆ ಹಿಡ್ಯಾಕ ಚಾನ್ಸ್ ಇತ್ತಂದ್ರೆ ಮೂರು ಮೂರು ರೌಂಡ್ ನಾಲ್ಕು ರೌಂಡ್ ಆದ್ರೂ ಬಿಡ್ತೇವೆ ಸರ್.
ಹಾಂ.
ಧರ್ಮನಹಳ್ಳಿ ಮೂರು ರೌಂಡ್ ಬಿಟ್ಟಿವಿ, ಹಟ್ಟಿ ಮುತ್ತರ ಹಬ್ಬದಾಗ ಮೂರು ರೌಂಡ ಬಿಟ್ಟಿವಿ.
ಹಾಂ.
ಹೊರಗೆ ಜಲ್ದಿ ಸಿಕ್ತಪ್ಪ ಅಂದ್ರೆ ಜಲ್ದಿನೇ ಬಿಡ್ತಾವೆ ಸರ.
ಹಾಂ. ಹ್ಞೂ.
ಈಗ ಒಂದೊಂದು ಕಡೆ ಸಿಗಂಗೆ ಇಲ್ಲ ರೀ, ಅಂತಲ್ಲಿ ಮತ್ತೆ ಒಂದು ರೌಂಡ್ ಎರಡು ರೌಂಡ್ ಬಿಡ್ತಾವೆ ಸರ.
ಈ ವರ್ಷಕ್ಕೆ ಮತ್ತೆ ಹೊಸ ಅವತಾರದಾಗ ಟ್ರೆಂಡಿನಾಗ ಬರ್ತಾನೆ ರೀ.
ಹ್ಞೂ.
ಅಭಿಮಾನಿಗಳ ಅಪೇಕ್ಷೆ ಪಟ್ಟಂಗೆ ಅದಕ್ಕೆ ಕ್ರೇಜ್ ಇನ್ನೂ ಹೆಚ್ಚಿಗೆ ಆಗ್ತದೆ ಹೊರ್ತು ಕಮ್ಮಿ ಆಗಲ್ಲ ಸರ್.
ಈಗ ಅಂದ್ರೆ ಈ ವರ್ಷದ ಹಬ್ಬಕ್ಕೆ ಯಾವ ಥರ ಹೋರಿನ ತಯಾರಿ ಮಾಡ್ತಾ ಇದ್ದೀರಿ ನೀವು?
ವರ್ಷದ ಹಬ್ಬಕ್ಕೆ ಈಗ ಸದ್ಯ ಈಜು ಗೀಜು ಹಾಕಂತವ್ ಸರ್, ಹಂಗೆ ತಾಲೀಮು ಮಾಡಂತವ್ ರೀ.
ಹ್ಞೂ ಹ್ಞೂ
ಇವತ್ತು ನಾಲ್ಕು ಹಚ್ಚೇವಿ ರೀ ಮತ್ತೆ ಅದಕ್ಕೆ ಈಗ ಸ್ವಲ್ಪ ಕುಂಟದ್ರಿ ಅದು ಹಂಗೆ ಈಗ ಎರಡು ವರ್ಷ ನಿಂತ್ಕೊಳತ್ತಲ್ಲ ರೀ, ಕಾಲು ಚಳ್ತಂಗೆ ಆಗಿ ನಾಲ್ಕು ಗೀಲು ಕಟ್ಸೇವ್ರಿ ಈಗ.
ಹ್ಞೂ ಹ್ಞೂ
ಜಾಸ್ತಿ ಯಾಕೆ ಹಾಕಲ್ಲ ಅಂದ್ರೆ ಸರ, ಹೋರಿ ಮೊದ್ಲು ಸ್ವಲ್ಪ ನೋವು ಉಂಟದಲ್ಲ ರೀ, ಹಬ್ಬ ಸಿಗ್ತಾವೆ ಸರ, ಹೋರಿ ಸಿಗಲ್ಲ ರೀ.
ಹ್ಞೂ ಹ್ಞೂ ಹೌದೌದು.
ಹಬ್ಬ ಎಷ್ಟಾದ್ರೂ ಮಾಡ್ಬೋದು ಸರ, ಇನ್ನೂ ಎರಡು ಮೂರು ವರ್ಷ ಬಿಟ್ಟು ಆದ್ರೂ ಮಾಡ್ಬೋದು ರೀ, ಹಬ್ಬ ಸಿಗ್ತಾವೆ. ಹೋರಿಗೆ ಏನಾರ ಆದ್ರೆ ಹಬ್ಬ ಮಾಡೋದಾಗಲ್ಲ ಸರ.
ಹ್ಞೂ ಹ್ಞೂ.
ಅಭಿಮಾನಿಗಳು ಬೇಸತ್ತು ಕೂತ್ಕೊಂಡ್ಬಿಡ್ತಾರೆ.
ಅಲ್ಲ, ಫಸ್ಟ್ ಪ್ರಿಫರೆನ್ಸ್ ಹೋರಿಗೆ ಕೊಡಬೇಕು. ನೆಕ್ಸ್ಟ್ ಹೋರಿ ಚೆನ್ನಾಗಿದ್ರೆ ಮಾತ್ರ ಹಬ್ಬಕ್ಕೆ ಬಳಸ್ಬೇಕು ಬಿಟ್ರೆ ಹೋರಿ ಚೆನ್ನಾಗಿರುತ್ತೆ ಅಂದ್ರೆ ಬಳ್ಸಕ್ಕೆ ನಾವು ಹೇಳಲ್ಲ.
ಹೌದು ಸರ್. ಹೌದು ನಾ ಹೌದು ಹೌದು ಸರ್. ಇಲ್ಲ ಸರ, ಕೆಲವೊಂದಿಷ್ಟು ಮಂದಿ ಎಲ್ಲ ಅದು ಹೆಂಗಾರ ಇರಲಿ ಹಾಕ್ರಣ ಹಾಕ್ರಣ ಅಂತಾರೆ ಸರ್.
ಈಗ
ಹಂಗೆ ಹಾಕಕ್ಕೆ ಬರಲ್ಲ ರೀ, ಯಾಕಂದ್ರೆ ಹೋರಿ ರೆಡಿ ಇದ್ರೆ ಹೋರಿ ಓಡ್ತದಂದ್ರೆ ಅದಕ್ಕೆ ಹೆಸರು ಆಕತ್ರಿ, ಹೌದಲ್ಲ ರೀ?
ಈಗ ಹೋರಿ ಪರಿಸ್ಥಿತಿ ಏನಂದ್ರೆ ಏನಾಗಿರುತ್ತೆ ಅನ್ನೋದು ಅದನ್ನ ಡೈಲಿ ಯಾರು ನಿರ್ವಹಣೆ ಮಾಡ್ತಿರ್ತಾರೆ, ಮೇಂಟೈನ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಹೋರಿ ಹಬ್ಬ ಮಾಡ್ತಾ ಇಲ್ವಾ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು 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 ಸರ್.
ಬಟ್ ಅಭಿಮಾನಿಗಳಾಗಿ ಹೊರಗಿಂದ ನೋಡಿದಂಥವ್ರಿಗೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲ್ಲ.
ಇಲ್ಲ ಸರ್, ಅವ್ರು ಅವರು ಹೇಳೋದ್ರಾಗ ತಪ್ಪು ಏನಿಲ್ಲ ಸರ್. ಯಾಕಂದ್ರೆ ಈಗ ಅವ್ರಿಗೆ ಬೇಕಾಗಿದ್ದ ಹೋರಿ ಈಗ ಎರಡು ವರ್ಷ ಒಂದು ವರ್ಷ ಬರಲಿಲ್ಲ ಅಂದ್ರೆ ಮನಸ್ಸಿಗೆ ನೋವು ಆಗತ್ತೆ ರೀ. ಅವರು ಹೇಳ್ತಾರೆ ರೀ, ಅವ್ರದ್ದು ಏನು ತಪ್ಪಲ್ಲ, ಅವ್ರ ಅಭಿಮಾನ ಅದು.
ಹಾಂ ಹ್ಞೂ.
ನಾವು ಕಂಡೀಷನ್ ನೋಡ್ಕ್ಯಂಡು ಹಾಕ್ತೇವೆ ಸರ್ ಹೋರಿನ.
ಈಗ ಹಂಗಂದ್ರೆ ಈ ವರ್ಷ ಏನಾದರೂ ಅದ್ದೂರಿಗೆ ಎಂಟ್ರಿ ಕೊಡ್ತದೆ ಅನ್ನದಾತ ಅಂತಂದು.
ಈ ವರ್ಷ ಅದು ಎಂಟ್ರಿನ ಕೊಡ್ತೇವೆ ಸರ್. ಮತ್ತು ಡೆಕೋರೇಷನ್ ಚೇಂಜ್ ಮಾಡೇವಿ ರೀ ಪೂರಾ.
ಹ್ಞೂ. ಅಂದರೆ ಈ ಹಿಂದಿರ್ತಕ್ಕಂಥ ಜೂಲ ಆಗಿರ್ಬೋದು ಅಥವಾ ಪಿ ಪಿ ಕಲರ್ ಆಗಿರ್ಬೋದು, ಈ ಬದಲಾವಣೆ ಆಗ್ತಾವ ಈ ಸರಿ?
ಕಲ ಕಲರ್ ಗಿಲರ್ ಎಲ್ಲ ಸೇಮ ಸರ.
ಹಾಂ
ಅದ್ರಾಗ ವೆರೈಟಿ ಡಿಸೈನ್ ಸ್ವಲ್ಪ ವರ್ಷ ಒಟ್ಟು ಒಂದು ಹೊಸ ವರ್ಷ ಹಬ್ಬ ಏನು ಸ್ಟಾರ್ಟ್ ಆಕವಲ್ಲ ರೀ ವರ್ಷಾನ
ಹಾಂ.
ಹಬ್ಬದಾಗ ಒಂದು ಜುಲ ಹೊಲ್ಸೋದು ರೀ, ವರ್ಷಾನ ಹೊಲ್ಸೋರು ಒಟ್ಟು ಅದಕ್ಕೆ.
ಯಾಕಂದ್ರೆ ಒನ್ ಟೈಮಲ್ಲಿ ಹಾವೇರಿ ಅನ್ನದಾತ ಭಾಳ ಟ್ರೆಂಡಿಂಗ್ನಾಗ ಇದ್ದಂಥ ಹೋರಿ ಇವತ್ತು ಅಷ್ಟಾಗಿ ಹೆಸರು ಕೇಳಿ ಬರ್ತಾ ಇಲ್ಲ.
ಹೆಸರು ಕೇಳಿ ಬರ್ತಾ ಇಲ್ಲ ಅಂದ್ರೆ ಸರ, ಯಾಕಂದ್ರೆ ರೀ ಈಗ ಎಲ್ಲ ಹೋರಿ ಇದ್ದಂಗೆ ನಮ್ಮ ಹೋರಿ ಆ್ಯಕ್ಟಿವ್ ಆಗಿ ಆಮ್ಯಾಕ ಏನು ನೋವು ಉಣ್ಲಿಲ್ದಂಗೆ ಇದ್ದಿದ್ರೆ ಸರ ನಾವು ಸಾಲ ಹಬ್ಬನ ಮಾಡ್ತಿದ್ವಿ ಸರ್.
ಹಾಂ
ಈಗ ನೋವು ಉಂಡಿದ್ದು ಹೋರಿ ನಾವು ಅದನ್ನು ಅದ್ರದ್ದು ಕಂಡೀಷನ್ ನೋಡೇ ಮಾಡ್ಬೇಕಲ್ಲ ಸರ, ಹೌದಲ್ಲ ರೀ?
ಹೌದು ಹೌದು
ಅದು ಆ್ಯಕ್ಟಿವ್ ಆಗಿತ್ತು ಅಂದ್ರೆ ಆಮ್ಯಾಕ ಅದು ಮೂ ಈಗ ನೋವು ಉಂಟದ ಹೋರಿ ಏನರ ಏನಕ್ಕೇನ್ರ ಆಗಿ ಮತ್ತೆ ಹೊಳ್ಳಿ ನೋವು ಆತಂದ್ರೆ ಮತ್ತೆ ಏಳಿ ಆಗೋದು ಭಾರಿ ಕಷ್ಟ ಸರ್.
ಹೌದು. ಆಮೇಲೆ ಹಾವೇರಿ ಅನ್ನದಾತ ಹೋರಿ ಮೊದಲು ಎಲ್ಲಿತ್ತು ರೀ ಅದು?
ಹೋರಿ ಹ್ಞೂ ಸರ್. ಅದು ಮೂಲತಃ ತಮಿಳ್ನಾಡು ಸರ್, ಹೊಸೂರು ಲೋಕಲ್.
ಲೋಕಲ್ ಅಲ್ಲಿ ಮೊದ್ಲು ಅಲ್ಲಿ ಹಬ್ಬ ಮಾಡಿತ್ತಾ ಅದು?
ಹಾಂ, ಅವರು ಮಾಡ್ಯಾರ ಸರ್. ಅವರು ನಾಲ್ಕಲ್ಲಿ ಇದ್ದಾಗ ಹಬ್ಬ ಮಾಡಿದ್ರಂತೆ ರೀ.
ಹಾಂ
ಮತ್ತು ಹೊಳ್ಳಿ ಒಂದು ಹಬ್ಬನ ಮಾಡ್ಯಾರ ಅವರು ಆರಲ್ಲಿ ಇದ್ದಾಗ.
ಹಾಂ ಹ್ಞೂ.
ಅದನ್ನ ಬಿಟ್ರೆ ಮತ್ತೆ ಯಾವಾಗ ಮಾಡಿಲ್ಲ ರೀ ಅವರು. ಅಲ್ಲಿಂದ ನಾವ ತಂದು ನಾವ ಹಬ್ಬ ಮಾಡಿದ್ದು ಸರ್. ರಾಜಶೇಖರ್ ಅಂತಂದು ಸರ, ಅವ್ರ ದೊಡ್ಡಪ್ಪರ್ದು ಹೋರಿ ಇದು.
ಹಾಂ. ಹ್ಞೂ.
ಹಸುರು ತೂಕದೋರಿ ಅಂತಂದು ಬಿಡೋರಿ ಅದನ್ನು.
ಅಂದರೆ ಅಲ್ಲಿ ಹೊಸೂರಲ್ಲಿ ನಾಲ್ಕರಲ್ಲಿ ಇರ್ಬೇಕಾರೆ ಹಬ್ಬ ಮಾಡಿತ್ತು. ಆಮೇಲೆ ಒಂದೆರಡು ಸರಿ ಹಬ್ಬ ಮಾಡಿ ಆಮೇಲೆ ಹಬ್ಬ ಮಾಡೇ ಇಲ್ಲ ಅದನ್ನ.
ಹಾಂ, ಅವ್ರು ಹಬ್ಬ ಮಾಡಿಲ್ಲ ರೀ ಮತ್ತೆ. ಅಂದ್ರೆ ಭಾಳ ರ್ಯಾಶ್ ಇತ್ತು ಸರ್ ಹಾಯಲ್ ಪಾಯ್ ಅದು.
ಹಾಂ.
ಹಂಗಾಗಿ ಅವ್ರು ಹೆದರಿ ಮಾಡ್ತಿದ್ದಿಲ್ಲ ಅಂತ.
ಆಮೇಲೆ ಅಲ್ಲಿಂದ ತಂದು ತಂದ ಮೇಲೆ ನೀವು ಇಲ್ಲಿ ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕಾಗಿ ಬಂತನ?
ನಾವು ಹಾಂ, ಬ ತಂದು ಸ್ಟಾರ್ಟಿಂಗ್ ಒಂದು ನಾಲ್ಕು ದಿವಸ ಹೊರಗೆ ಕಟ್ಟಿದ್ವಿ ಸರ್ ಅದನ್ನು. ಒಳಗೆ ಬಿಚ್ಚಿ ಕಟ್ಟಾಕ ಕೊಟ್ಟದ್ದಿಲ್ಲ ರೀ ಅದು.
ಹಾಂ.
ಒಂದು ನಾಲ್ಕು ದಿವಸ ಹೊರಗೆ ಕಟ್ಟಿದ್ವಿ ರೀ. ನಾಲ್ಕು ದಿವಸ ಆಗಿದ ಮೇಲೆ ಹಂಗೆ ಒಳಗೆ ಹಿಡ್ಕೊಂಡು ಒಂದು ಹೋರಿ ಹಾಕ್ಯಂಡು ಒಳಗೆ ಹಿಡ್ಕೊಂಡು ಒಳಗೆ ಕಟ್ಟಿ ಸರ.
ಹ್ಞೂ.
ಅಲ್ಲಿಂದ ಹಂಗೆ ಸ್ವಲ್ಪ ನಮ್ಗೆ ಚಾಳಿ ಆಯ್ತು ಸರ. ಅಲ್ಲಿಂದ ಹಂಗೆ ಪ್ರಾಕ್ಟೀಸ್ ಮಾಡ್ಕ್ಯಂತ ಚಟ್ ಗಿಟ್ ಕಟ್ಟಿ ಹಂಗೆ ತಾಲೀಮ್ ಗಿಲೀಮ್ ಈಜು ಹಾಕೋದು ಸರ.
ಹ್ಞೂ. ಹ್ಞೂ.
ಈಜು ಹಾಕಕ್ಕೆ ಯಾರು ಹೋಕಾರ ಅವ್ರಿಗೆ ಬೆನ್ನು ಹತ್ತದ ನೀರಾಗ.
ಹ್ಞೂ.
ಹಂಗೆ ಮತ್ತೆ ರೂಢಿ ಮಾಡ್ಕ್ಯಂತ ಮಾಡ್ಕ್ಯಂತ ಉದ್ದನ ಹಂಗೆ ಬಿಟ್ಟು ಬಿಡ್ಕಂಡು ಹಂಗೆ ಈಜು ಹಾಕ್ಯಂತ ರೂಢಿ ಮಾಡ್ಕ್ಯಂತ ತಾಲೀಮ್ ಮಾಡ್ಕ್ಯಂತ ಹಂಗೆ ಹಬ್ಬ ಮಾಡ್ಕ್ಯಂತ ಬಂದೀವಿ ರೀ.
ಹ್ಞೂ. ಅಂದರೆ ಈಗೇನಾದರೂ ನೀವು ಆ ಆ ಹೋರಿಯಲ್ಲಿ ಮೊದಲಿನ್ಗಿಂತ ಬದಲಾವಣೆ ಆಗಿದೆ ಅಂದರೆ ಈಗ ಅದನ್ನ ಸಾಕಿದಂಥವರಿಗೆ ರೂಢ ಆಗಿ ಅವ್ರಿಗೆ ಏನಾದರೂ ಪ್ರೀತಿಯಿಂದ ಇರ್ತದ ಅಥವಾ ಅಗ್ರೆಸಿವ್ ಆಗಿರ್ತದೆ ಈಗ?
ಹ್ಞೂ. ಮೊದ್ಲು ಮೊದ್ಲು ಸರ ಸ್ವಲ್ಪ ನಮ್ಮನ್ನ ನಂಬದ್ರಿ ಅದು.
ಹ್ಞೂ.
ಈಗ ಆರಾಮ ಇಲ್ದಾಗ ಅವನ್ನ ಹಿಡ್ಲಾರ್ದಾರ ಪಾಪ ಸರ್.
ಹ್ಞೂ.
ನನ್ನ ಹಿಡ್ಕಂಡು ಹೇಳ್ತಾನೆ ಸರ್, ನಾನಾ ಮೇಯ್ಸ್ತೀನಿ, ನಮ್ಮ ಅಳಿಯನ ಮೇಯ್ಸ್ತಾನೆ ರೀ.
ಹ್ಞೂ.
ನಮ್ಮ ಫ್ರೆಂಡ್ಸ ಅವರು ಮಂಜು ಅನ್ನೋ ಅದಾನ, ಅವನು ಹಿಡಿತಿದ್ರು, ಎಲ್ಲರೂ ಹಿಡಿತಿದ್ರು ಮೊದ್ಲು.
ಹ್ಞೂ.
ಈಗ ಆಲ್ಮೋಸ್ಟ್ ಆಲ್ ಯಾರು ಧೈರ್ಯ ಮಾಡಿ ಹಿಡ್ಯಾಕೆ ಹೋಗೋದಾಗಲ್ಲ ರೀ.
ಅಂದ್ರೆ ಮತ್ತೆ
ಮೊದ್ಲಿನ್ಕಿಂತನ ಭಾಳ ರ್ಯಾಶ್ ಆಗೈತೆ ಸರ.
ಹಾಂ.
ಹಿಡ್ಯಾಕೆ ಹೋದ್ರೆ ಹಂಗೆ ಒದರ್ಕ್ಯಂತನ ಹಾಯಕ್ಕೆ ಬರ್ತೈತಿ.
ಹ್ಞೂ.
ತಡನ ಮಾಡಲ್ಲ ಸರ್. ಅದಕ್ಕೆ ನೋವು ಆಕತ್ತನ್ನ ಖಬರು ಇಲ್ಲ ರೀ ಅದಕ್ಕೆ.
ಹ್ಞೂ.
ಹಾಂ, ಗುದ್ದಾಕ ಬರ್ತೈತಿ. ನಾವು ಹಾಗಾಗಿ ಅದಕ್ಕೆ ಜಾಸ್ತಿ ಫೋರ್ಸ್ ಮಾಡಿ ಹಿಡ್ಯಾಕೆ ಹೋಗಲ್ಲ ಸರ್. ಮತ್ತೆ ಏನಾರ ಬಡಿಸ್ಕಂದು ಏನಾರ ಮಾಡ್ಕ್ಯಂತಂದ್ರೆ ಹೆದರಿಕೆ ಸರ್.
ಹ್ಞೂ ಹ್ಞೂ.
ಹಾಗಾಗಿ ನಾವು ಜಾಸ್ತಿ ಏನು ಮಾಡಕ್ಕೆ ಹೋಗಲ್ಲ ಸರ್. ಮೊದ್ಲಿನ್ಕಿಂತನೇ ರ್ಯಾಶ್ ಆಗೈತೆ ಸರ್ ಅದು.
ಈ ಸಿದ್ದಳ್ಳಿ ಹಬ್ಬದಾಗ ಕಂಬಿಗೆ ಡ್ಯಾಮೇಜ್ ಆಗಿತ್ತಲ್ಲ, ಅದು ಈಗ ರಿಕವರಿ ಆಗೈತೆ ಅದು?
ರಿಕವರಿ ಆಗೈತೆ ಸರ್.
ಅಂದರೆ
ರಿಕವರಿ ಆಗಿದ ಮೇಲೆನೇ ಹಬ್ಬಕ್ಕೆ ಹಾಕಿದ್ದು ರೀ.
ಈಗೆಲ್ಲ ಫುಲ್ ಟೈಟಾಗಿ ಕಂಬು ಕುಂತೈತಾ ಅಥವಾ ಕಂಬ ಕಂಬ ಏನಾರು ಡ್ಯಾಮೇಜ್?
ಫುಲ್ ಕಂಬ ಏನು ಡ್ಯಾಮೇಜ್ ಇಲ್ಲ ಸರ.
ಹಾಂ.
ಈಗೆಲ್ಲ ಫುಲ್ ರಿಕವರ್ ಆಗೈತೆ ರೀ.
ಹಾಂ.
ಈಗೆಲ್ಲ ಕೊಂಬು ಗಿಂಬು ಉಜ್ಜೋದು, ಮಣ್ಣು ಒಗ್ಯೋದು ಎಲ್ಲ ಮಾಡ್ತೈತೆ ರೀ. ನಾವೇ ಬಿಡಲ್ಲ ರೀ ಜಾಸ್ತಿ ಮಣ್ಣು ಪಣ್ಣು ಒಗ್ಯಾಕ.
ಅಲ್ಲ, ಅದನ್ನ ಬಿಡ್ಬೇಕು. ಆ ಥರ ಬಿಟ್ಟರೆ ಮತ್ತೊಂದಿಷ್ಟು ಕಂಬು ಸ್ಟ್ರಾಂಗ್ ಆಗ್ತಾ ಬರ್ತಾವೆ.
ಅಂದ್ರೆ ಮಣ್ಣು ಒಗ್ಯಾಕ ಬಿಡಲ್ಲ ಸರ್. ಯಾಕಂದ್ರೆ ಮಣ್ಣು ಒಗ್ಯಾಕಂತ ಒಕ್ಕಂತ ಅದ ಚಾಳಿ ಆತಂದ್ರೆ ಗಟ್ಟಿ ಇದ್ದಲ್ಲಿ ಹೋಗಿ ಎತ್ತಿ ಅಂದ್ರೆ ಅದ ಒಂದು ರೀ.
ಹ್ಞೂ. ಇಲ್ಲ ಇಲ್ಲ, ಆ ಥರ ರೂಢ ಆಗಲ್ಲ.
ಆಮ್ಯಾಗ ಇಲ್ಲಿ ಮನ್ಯಾಗ ಉಜ್ತೈತೆ ರೀ ಅದು, ಗ್ವಾದ್ಲಿ ಪಾದ್ಲಿ ಎಲ್ಲ ಸಿಗ್ತೈತೆ ರೀ.
ಈಗ ತಮಿಳ್ನಾಡು ಜಲ್ಲಿಕಟ್ಟು ಹೋರಿಗಳಿಗೆ ಡೈಲಿ ಆ ಥರ ಮಣ್ಣು ಹಾಕಿಸಿ ಅದನ್ನೆಲ್ಲ ಕೋಡ್ ಮಣ್ಣು ಆಡಕ್ಕೆ ಚಾಲೂ ಮಾಡಿ ಬಿಡ್ತಾರೆ ರೀ ಅವರು.
ಕೋಡ್ ಮಣ್ಣು ಅನ್ನಕಂದ್ರೆ ಅವರೆಲ್ಲ ಇದನ್ನ ಕಟ್ಟಲ್ಲ ಸರ್, ಜಲ್ಲಿಕಟ್ಟೆ ಹಬ್ಬ ಚಟ್ಟಿ ಗಿಟ್ಟೆ ಏನು ಕಟ್ಟಲ್ಲ ರೀ. ನಾರ್ಮಲ್ ಬಿಡ್ತಾರೆ ನೋಡಿ.
ಅದಕ್ಕೆ ಕಂಬು ಸ್ಟ್ರಾಂಗ್ ಆಗ್ತಾ ಬರ್ತಾವೆ ಅನ್ನೋ ಉದ್ದೇಶಕ್ಕೋಸ್ಕರ ಆ ಥರ ಮಾಡಿಸ್ತಾರೆ.
ನಾ ನಾನು ಬಿಡ್ತೇನೆ ಸರ, ಇಲ್ಲಿ ತಿಪ್ಪಿ ಇದ್ದಲ್ಲಿ ಆಮ್ಯಾಗ ಮಣ್ಣು ಇದ್ದಲ್ಲೇ ಬಿಡ್ತೇನೆ ರೀ.
ಹ್ಞೂ.
ಅಂದ್ರೆ ನಮ್ಗೆ ಸ್ವಲ್ಪ ಭಯ ಅಲ್ಲ ಸರ.
ಹ್ಞೂ ಹ್ಞೂ ಹ್ಞೂ.
ಮೊದ್ಲು ಒಂದು ಸಲ ನೋವು ಉಂಡೈತಿ, ಮತ್ತೆ ಏನರ ಆತಪ್ಪ ಅಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕಲ್ಲ ರೀ, ಮತ್ತೆ ಹೊಳ ಬಳ ಹಂಗೆ ಅದು ಅಂದ್ರೆ ಹೋರಿಗೆ ತ್ರಾಸು ಕೊಡೋದು ಬೇಡ ಸರ್ ನಾವು. ಹಾಗಾಗಿ ಅದಕ್ಕೆ ಕೋಡ್ ಮಣ್ಣು ಆಡಕ್ಕೆ ಬಿಡ್ತಾವೆ ಸರ.
ಹಾಂ
ಜಾಸ್ತಿ ವಿಡಿಯೋ ಗಿಡಿಯೋ ಮಾಡಕ್ಕೆ ಹೋಗಲ್ಲ ರೀ. ಮೊದಲೆಲ್ಲ ಹುಡುಗ್ರು ಎಲ್ಲ ವಿಡಿಯೋ ಮಾಡಿದಾರೆ ಕೋಡ್ ಮಣ್ಣು ಆಡೋದು ಅದನ್ನು.
ಹಾಂ
ನಾವು ಜಾಸ್ತಿ ವಿಡಿಯೋ ಗಿಡಿಯೋ ಮಾಡಕ್ಕೆ ಹೋಗಲ್ಲ ಸರ್. ಯಾಕಂದ್ರೆ ಹೋರಿ ಹಂಗೈತಿ ಹಿಂಗೈತಿ ಹಾಕಂಗಿಲ್ಲ ಅಂತಾರೆ ರೀ. ಅದ್ರ ಕಂಡೀಷನ್ ಏನು ಅನ್ನೋದು ನಮ್ಗೆ ಗೊತ್ತಿರುತ್ತೆ ರೀ ಸರ್, ಹೌದಲ್ಲ ರೀ?
ಹೌದು. ಆಮೇಲೆ ಈಗ ಅನ್ನದಾತ ಹೋರಿ ನಂತರ ಮತ್ತೆ ಬೇರೆ ಹೋರಿ ಯಾವುದಾದ್ರು ಅದರ ಬ್ಯಾಕಪ್ಪಿಗೆ ರೆಡಿ ಮಾಡ್ತಾ ಇದ್ದೀರಾ?
ಈಗ ಕೆಲವೊಂದು ಬ್ಯಾಕಪ್ಪಿಗೆ ಅಂದ್ರೆ ಯಾವ ಇಲ್ಲ ಸರ್. ಅದ್ರ ಲೆವೆಲ್ಗೆ ನಾವು ತಂದು ಎಲ್ಲ ತಂದು ಚೆಕ್ ಮಾಡಿದ್ವಿ ಸರ್ ಎಲ್ಲವು.
ಹಾಂ
ಒಂದು ನಾಲ್ಕೈದು ಹೋರಿ ತಂದ್ವಿ ರೀ. ಅದ್ರಾಗ ಕ್ಲಿಕ್ ಆಗಿದ್ದಂದ್ರೆ ಒಂದು ಅಪರಂಜಿ ಒಂದು ಕ್ಲಿಕ್ ಆಗಿತ್ತು ರೀ.
ಹಾಂ
ನೇಗಿಲಿಗೆ ತಂದಿದ್ದು ರೀ. ಇದಾಗಿನ ಮೇಲೆ ಇದಕ್ಕೆ ಆರಾಮ ಇಲ್ದಾಗ ಸ್ವಲ್ಪ ನೇಗಿಲಿಗೆ ತಂದಿದ್ವಿ ರೀ.
ಹಾಂ
ಅದನ್ನ ತಂದು ಅದನ್ನ ನಮ್ಮ ಹುಡ್ರು ತಗೊಂಡಾರ ರೀ. ಇಲ್ಲೇ ನಮ್ಮ ಹುಡ್ರ ಕಡೆ ಐತಿ ತಿನ್ಕಾಪುರದಾಗ ನೇಗಿಲಿಗೆ ಅಂತಂದು.
ಹ್ಞೂ
ಹೊಳ್ಳಿ ಅಪರಂಜಿ ತಂದಿದ್ವಿ ರೀ. ಅಪರಂಜಿಯಾಗ ಹೋದ ವರ್ಷ ಒಂದು ಮೂರು ನಾಲ್ಕು ಹಬ್ಬ ಮಾಡಿದ್ವಿ ರೀ. ಮಾಡಿ ಮತ್ತೆ ತಮಿಳ್ನಾಡಿಗೆ ಕಳ್ಸೀವಿ ರೀ. ಅಲ್ಲೇ ತಮಿಳ್ನಾಡಿನಾಗ ಹಬ್ಬ ಮಾಡ್ತಾರೆ ರೀ. ಅಭಿಮಾನಿಗಳು ಎಲ್ಲ ಹೋರಿನ ಎಲ್ಲ ಬಸವಣ್ಣನ ಒಂದೇ ಅಂದು ಹಬ್ಬ ಮಾಡ್ಕ್ಯಂಡು ಹೋದ್ರೆ ಹಬ್ಬ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಸ್ವಲ್ಪ ಸಾಂಸ್ಕೃತಿಕ ಕ್ರೀಡೆ ಅಂತಂದು ಬೆಳಕಿಗೆ ಬರ್ತೈತೆ ರೀ. ಈಗ ಸ ಒಂದಿಷ್ಟು ಕಡೆ ಎಲ್ಲ ಗದ್ದಲ ಮಾಡ್ಕ್ಯಂತ ಹೋಕ್ಕಾರ ರೀ, ಅವು ಆ ಹೋರಿ ಈ ಹೋರಿ ಅನ್ಕಂತ.
ಹ್ಞೂ
ಯಾವ ಹೋರಿ ಆದರೂ ಒಂದೇ ಅನ್ಕಂತ ಹಬ್ಬ ಮಾಡ್ಕ್ಯಂಡು ಹೋದ್ರೆ ಸರ್ ಯಾವ ಗದ್ದಲನೂ ಇರಲ್ಲ. ಎಲ್ಲವಕ್ಕೂ ಯಾವ್ದು ಪ್ರತಿಯೊಂದಕ್ಕೂ ಅಡ್ಡಿ ಆಗಲ್ಲ ಸರ್, ಹೌದಲ್ಲ ರೀ?
ಹೌದು.
ಈಗ ಕೆಲವೊಂದಿಷ್ಟು ಮಂದಿ ಎಲ್ಲ ಹುಡ್ರು ಹಂಗೆ ಖಾಲಿ ಪೀಲಿ ವಿಡಿಯೋ ಮಾಡ್ತಿರ್ತಾರೆ ಸರ.
ಹಾಂ, ಅಲ್ಲ ಇವು ಕ ಯೂಟ್ಯೂಬರ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಆಗಿರ್ಬೋದು.
ಆ ಹೌ ಹೌದು ಸರ್, ಅದೇ ಯೂಟ್ಯೂಬ್ ಆಯ್ತು ವಾಟ್ಸಪ್ಪಾಗ ಆಯ್ತು, ಒಟ್ಟು ಈಗ ಹಾಯಂತ ಹೋರಿ ವಿಡಿಯೋ ಮಾಡಿ ಬಿಡ್ಬಾರ್ದು ಸರ್, ವೈರಲ್ ಮಾಡಬಾರ್ದು.
ಹಾಂ,
ವೈರಲ್ ಮಾಡಿದ್ರೆ ಈಗ ಹಬ್ಬಕ್ಕೆಲ್ಲ ಹೊಡ್ದು ಕುಂದಿರ್ತವೆ.
ಹೌದು. ಯಾವುದೇ ಅನಾಹುತ ಆಗಿರ್ತಕ್ಕಂಥದ್ದು ವ್ಯಕ್ತಿಗಾಗಿರ್ಬೋದು, ಹೋರಿಗಾಗಿರ್ಬೋದು, ಆ ಥರ ವಿಡಿಯೋಗಳನ್ನ ಸಾರ್ವಜನಿಕ ಮಾ ಜಾ ಸಾಮಾಜಿಕ ಮತ್ತು ಸಾರ್ವಜನಿಕ ಎಲ್ಲಾದರೂ ಪ್ರಸಾರ ಮಾಡಿದರೆ ಅದು ಹೋರಿ ಹಬ್ಬಕ್ಕೆ ಸಮಸ್ಯೆ ಆಗ್ತೈತೆ.
ಅವತ್ತು ಹಾಂ ಎತ್ತಿಗೆ ಆಯ್ತು. ಹಾಂ ಹಾಂ ಪ್ರಸಾರ ಮಾಡಿದ್ರೆ ಹಬ್ಬದ ಮೇಲೆ ಹೋರಿ ಹಬ್ಬದ ಮೇಲೆ ಪರಿಣಾಮ ಬೀರ್ತದೆ ಸರ್ ಅದು.
ಹೌದು, ಖಂಡಿತವಾಗ್ಲೂ. ಯಾಕಂದರೆ ಹೋರಿ ಹಬ್ಬದ ವಿಡಿಯೋಗಳನ್ನ ಹೊರಗಡೆ ಲೀಕ್ ಮಾಡ್ತಕ್ಕಂಥವ್ರೆ ಹೋರಿ ಹಬ್ಬದವರು, ಹೊರಗಿನವ್ರು ಯಾರು ಬಂದು.
ಹಾಂ ಹೌದು ಹೌದು ಸರ್.